ನಮಸ್ಕಾರ ಎಲ್ರಿಗೂ, Karnataka Kadak Suddi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬಂದು ಎಲೆಕ್ಟ್ರಿಕಲ್ ಸಿಟಿ ಒಳಗೆ ಗುಡಿಸಲು ಕಟ್ಕೊಂಡು ಆರಾಮಾಗಿದ್ದವ್ರ ಪುನೀತ್ ಕೆರೆಹಳ್ಳಿಯವ್ರವರು ಅವ್ರ ಟೀಮ್ನವ್ರು ಹೋಗಿ ಅವ್ರ ಬಗ್ಗೆ ತಿಳ್ಕೊಂಡು ಸರ್ಕಾರಕ್ಕೆ ಸೋಷಿಯಲ್ ಮೀಡಿಯಾ ಮುಖಾಂತರ ಗೃಹ ಮಂತ್ರಿಗಳಿಗೆ ಎಚ್ಚರಾಗ್ರಿ, ಇವ್ರನ್ನ ಸೇಫ್ ಆಗಿ ಬಾಂಗ್ಲಾದೇಶಕ್ಕೆ ಕಳಿಸ್ಕೊಡ್ರಿ ಅಂತ ಅವರೆಲ್ಲ ಹೋರಾಟ ಮಾಡಿದ್ದು ವಿಡಿಯೋ ಬಗ್ಗೆ ನಿಮ್ಗೆ ತಿಳಿಸಿದ್ದೆ. ಆದ್ರೆ ಈಗ ಅದೇ ಹೋರಾಟಗಾರ ಪುನೀತ್ ಕೆರೆಹಳ್ಳಿ ಅವ್ರನ್ನ ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಸರ್ಕಾರ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ನಮ್ಮ ಕರ್ನಾಟಕದೊಳಗ ಅವರು ದೇಶದೊಳಗ ಅಕ್ರಮವಾಗಿ ಬಂದಿರೋರ್ ವಿರುದ್ಧ ವಿಡಿಯೋ ಮಾಡಿ ಜನರಿಗೆ ತಿಳಿಸಿ ಅವ್ರನ್ನ ಕಳಿಸ್ಕೊಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಂಡಾರ. ಆದ್ರ ಈ ಪೊಲೀಸ್ನವರು ಅವರನ್ನ ಅರೆಸ್ಟ್ ಮಾಡ್ಯಾರ. ಇದು ಎಂತ ನ್ಯಾಯ ರೀ?
ಭಾರತೆಗಾಗಿ ಪ್ರಾಣವದ ಗೋಮಾತೆಗಾಗಿ ಬದುಕೇ ಹಿಂದುತ್ವಕ್ಕಾಗಿಯೇ ಒಂದಾಗಿ ಮಾಡಿ.
ನಮ್ಮ ಕರ್ನಾಟಕ ಸರ್ಕಾರ ನೋಡ್ರಿ ಹೆಂಗೈತೆ ಅಂದ್ರೆ, ಒಂದು ಬ್ಯಾನರ್ ವಿಚಾರವಾಗಿ ಒಂದು ಮಹಿಳಾ ಅಧಿಕಾರಿಗಳಿಗೆ ಒಬ್ಬ ಫೋನ್ನಾಗ ಹೆಂಗ ಬೇಕಾದಂಗೆ ಕೆಟ್ಟ ಕೆಟ್ಟದಾಗಿ ರಾಜೀವ್ ಗೌಡ ಅನ್ನೋರು ಮಾತಾಡಿದ್ರ. ಅಂಥವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಈ ಸರ್ಕಾರ. ಆದ್ರ ನಮ್ಮ ದೇಶದೊಳಗ ಅಕ್ರಮವಾಗಿ ಬಂದಿರೋರ ವಿರುದ್ಧ ಹೋರಾಟ ಮಾಡಿ ಜನರಿಗೆ ತಿಳಿಸಿ ಇಡೀ ಸಮಾಜವನ್ನ ಎಚ್ಚರನಾಗಿ ಮಾಡ್ತಿರುವಂತ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ತಾರ. ನಾಚಿಕೆ ಆಗ್ಬೇಕ್ರಿ ಸರ್ಕಾರಕ್ಕೆ. ನಿನ್ನೆ ರಾತ್ರಿ 10:30 ಮೇಲೆ ಪುನೀತ್ ಕೆರೆಹಳ್ಳಿ ಅವ್ರನ್ನ ಬನ್ನೇರ್ಘಟ್ಟ ಪೊಲೀಸ್ನವ್ರು ಕರ್ಕೊಂಡು ಹೋಗ್ಯಾರ. ಏನ್ರಿ ಇದು ಕರ್ನಾಟಕದಲ್ಲಿ? ಒಬ್ರಿಗೊಂದು ಇನ್ನೊಬ್ರಿಗೊಂದು. ಓ, ಅವರು ಕಾಂಗ್ರೆಸ್ ಮುಖಂಡರ ಮಕ್ಕಳಲ್ಲ, ಅದಕ್ಕೆ ಹಂಗ್ ಬಿಟ್ಟಾರ. ಕೊನೆಯದಾಗಿ ಈ ವಿಚಾರವಾಗಿ ನಾ ಸರ್ಕಾರಕ್ಕೆ ಕೇಳೋದಿಷ್ಟೇ, ನೀವೇನಾದ್ರೂ ಈ ವಿಚಾರವಾಗಿ ಪುನೀತ್ ಕೆರೆಹಳ್ಳಿ ಅವ್ರ ಮೇಲೆ ಏನಾದ್ರೂ ಕೇಸ್ ಮಾಡಿದ್ರೆ ರಾಜೀವ್ ಗೌಡ ಅವ್ರ ಮ್ಯಾಗೂ ನೀವು ಕೇಸ್ ಮಾಡ್ಲೇಬೇಕು. ಇವ್ರೇನ್ರಿ ಪುನೀತ್ ಅವ್ರ ಹೆಣ್ಮಕ್ಳಿಗೆ ಬೈದಾರೇನ? ಹೆಣ್ಮಕ್ಳಿಗೇನ ಅವಮಾನ ಮಾಡಿದಾರ? ಇಲ್ಲಲ್ಲ. ನಿಮ್ಮ ಮುಖಂಡರ ಮಕ್ಕಳಾಗಿರುವಂತವ್ರು ಕಾಲ್ ರೆಕಾರ್ಡಿಂಗ್ ಸೂ ಮಗ ಆ ಮಗ ಅಂತ ಬೈತಾರಲ್ಲ, ನೋಡ್ಕೊಂಡ್ ಸುಮ್ನೆ ಕುಂದಿರ್ತೀರಲ್ರಿ ನೀವು. ಈ ವಿಡಿಯೋ ಮುಖಾಂತರ ಪ್ರತಿಯೊಬ್ಬ ಕನ್ನಡಿಗನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ರಿ, ಟ್ಯಾಗ್ ಮಾಡ್ರಿ, ಗೃಹ ಮಂತ್ರಿಗಳಿಗೆ ಪ್ರಶ್ನೆ ಮಾಡ್ರಿ. ಮತ್ತೊಂದು ಖಡಕ್ ಸುದ್ದಿಯೊಂದಿಗೆ ಮತ್ತೆ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.